Parotta, bun parotta, kothu parotta, fried rice, noodles, ಕರಿ ಸೋರು. ಸ್ಟಾರ್ಟರ್ಸಲ್ಲಿ ಮಟನ್ ಬೋಟಿ, ಮಟನ್ ಲಿವರ್ ಬ್ರೈನ್, ನಾಟುಕೋಳಿ.
ಗೌಜ್ಲಕ್ಕಿದ ಕಾಲು ಬಂದು ಚಿಕ್ಕ ಕಾಲು, ಬಟ್ ಆ ಚಿಕ್ಕ ಕಾಲಲ್ಲಿ ಟೇಸ್ಟ್ ಬಂದು ಸಖತ್ತಾಗಿರುತ್ತೆ. ಹಲೋ ಅಂತ ಮಸ್ತಿ ಶಾರುಖ್, ನೀವು ನೋಡ್ತಿರೋದು ಗಲಿ ಫುಡ್ಸ್. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಸಖತ್ತಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ನಾವು ಬಂದಿರೋ ಜಾಗ ಬಂದು TC ಪಾಳ್ಯಕ್ಕೆ ಬಂದಿದ್ದೀನಪ್ಪ ಅಂತ. ಸೊ TC ಪಾಳ್ಯಲ್ಲಿ Thanjai Mess ಅಂತ ಒಂದು ಹೋಟ್ಲು, ಬೇರೆ level non veg items. Exact address ಬಂದು TC ಪಾಳ್ಯ, ಓಕೆನಾ? ಅಡ್ರೆಸ್ ಬಂದು ಡಿಸ್ಕ್ರಿಪ್ಷನ್ ಆಗಿರ್ತೀನಿ, ನಾನು ಚೆಕ್ಔಟ್ ಮಾಡ್ಕೊಳ್ಳಿ. ಸೊ ಇವ್ರ ಹತ್ರ ಏನೇನು ಸಿಗುತ್ತೋ ಎಲ್ಲ ಹಾಗೆ ಟ್ರೈ ಮಾಡೋಣ. ಹಂಗೆ ನಿಮಗೆ ಮೆನ್ಯೂ ತೋರಿಸ್ತೀನಿ. ಈಗ just have a look here. So they have Thanjai special egg variety ಇದೆ, ದೋಸೆ ವೆರೈಟಿ ಇದೆ, ಪರೋಟ ಸ್ಪೆಷಲ್ ಇದೆ, ನಾನ್ ವೆಜ್ ಸ್ಟಾರ್ಟರ್ ಇದೆ, ಜೊತೆಗೆ ಮೆನ್ಯೂ. ಸೊ ಮೇನ್ ದೋಸೆಯಿಂದ ಹಿಡಿದು ಸೈಡ್ಸ್ವರೆಗೆ ಬೇರೆ ಲೆವೆಲ್ ಐಟಮ್ಸ್ ಇದೆ. ಸೊ ಒಳಗೆ ಹೋಗಿ ಹಾಗೆ ಸ್ವಲ್ಪ ಹಂಗೆ ಕುಕಿಂಗ್ ಶಾಟ್ಸ್ ನೋಡ್ಕೊ ಬನ್ನಿ ನೀವು. ಒಂದು ಒಳ್ಳೆ ಫುಡ್ ಸ್ಪಾಟ್ ಬಂದು ತುಂಬ ದಿವಸ ಆಯಿತು. ಸೊ ಹೊಸ ವರ್ಷದಲ್ಲಿ ಆ ಬೇರೆ ಲೆವೆಲ್ ವೀಡಿಯೋ ಅಂತ ಹಂಗೆ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ಲೈಟಾಗಿ ಟೈರ್ಡ್ ಆಗಿದ್ದೀನಿ, ನಿಮಗೆ ವೀಡಿಯೋಲ್ಲೇ ಗೊತ್ತಿರಬೇಕು, ಅದಕ್ಕೆ ಕನ್ನಡಿ ಹಾಕಿರೋದು. ಸೊ ಹಂಗೆ ಸ್ವಲ್ಪ ನೆಗಡಿ ಗಿಗಡಿ ಎಲ್ಲ ಹೋಗ್ಲಿ. ಸೊ ಅದಕ್ಕೆ ಅಂತ ಸೂಪ್ ಎಲ್ಲ ಇಕ್ಕವ್ರೆ, ಸೂಪ್ ಎಲ್ಲ ಟ್ರೈ ಮಾಡೋಣ. ಸೊ ಜಾಸ್ತಿ ಕುಯ್ತಾ ಇದ್ದೀನಲ್ಲ, will go to batting. All right ಅಂತ ಮಸ್. ಸೊ ಇಲ್ಲಿನ ಸ್ಪೆಷಲ್ ಐಟಮ್ಸು ಸ್ಪೆಷಲು ಆದಷ್ಟಿದೆ, ಬಟ್ ನಾನು ಬಂದು ಒಂದು ಸ್ವಲ್ಪ ಕೊಡಿ ಸಾಕು, ಒಂದು 5ರಿಂದ 6 ಐಟಮ್ ಕೊಡಿ ಅಂತ ತರಿಸಿದ್ದೀನಿ. ಇವ್ರ ಹತ್ರ ನೋಡಿದ್ರೆ ಮೆನ್ಯೂ ಏಕ್ದಮ್ ಮೆನ್ಯೂ ಐತೆ ಗುರುವೆ. ನಿಜ ಮೆನ್ಯೂ ನೋಡಿದ್ರೆ ನಾನು ಶಾಕ್ ಆಗೋದೆ. ರ್ಯಾಬಿಟ್ ಅಂತೆ, ಇದು ಅಂತೆ, ಅದು ಅಂತೆ, ಏನೇನೋ ಇತ್ತು. ಸೊ ಅದ್ರಲ್ಲಿ ನಾನು ಡಕ್ ತೊಗೊಂಡಿದ್ದೀನಿ, ಓಕೆನಾ? ಡಕ್ ಟ್ರೈ ಮಾಡೋಣ ಇವತ್ತು. ಒಂದು ಲೈನಾಗಿ ಬಂದ್ಬಿಡೋಣ ಏನೇನಿದೆ ಅಂತ. ಸೊ ಫಸ್ಟ್ ಬಂದು ಬೋಟಿ ತೊಗೊಂಡಿದ್ದೀನಿ, ಪರೋಟ ವೆರೈಟೀಸು ಇದೆ. ಸೊ ಪರೋಟ ಅಲ್ಲಿ ಇವ್ರ ಹತ್ರ ಏನೇನು ಸಿಗುತ್ತೆ, ಒಂದು ಬಂದು ಬನ್ ಪರೋಟ, ಇನ್ನೊಂದು ಬಂದು ಪರೋಟ ಲಾಪ ಪರೋಟ ಅಂತಾರೆ, ಸ್ಟಫ್ಡ್ ಪರೋಟ ಅದು ಸಿಂಪ್ಲಿ ಹೇಳ್ಬೇಕಂತಂದ್ರೆ. ಅದಾದಮೇಲೆ ಪ್ಲೈನ್ ಪರೋಟ ಸಿಗುತ್ತಲ್ಲ ಅದೈತೆ, ಕಿಳಿ ಪರೋಟ ಐತೆ. ತುಂಬ ದಿವಸ ಆಯ್ತು ಗುರು ಈ ಒಂದು ಕಿಳಿ ಪರೋಟನ ಟ್ರೈ ಮಾಡಿ, ಅದೈತೆ. ನಂತರ ಅವರ ಸ್ಪೆಷಲ್ ಬಿರಿಯಾನಿ ಐತೆ, ಮತ್ತು ಕರಿವೇಪಿಲೆ ಚಿಕನ್, ಅಂದರೆ ಕರ್ಬೇವು ಇದೆಯಲ್ಲ, ಸೊ ಕರ್ಬೇವು ಚಿಕನು, ಸೊ ಕರ್ಬೇವು ಸೊಪ್ಪಿನ ಚಿಕನು. ನಂತರ ಬಂದು ಕಲ್ಲೂರು ಫಿಶ್ ಹೇಳ್ದಂಗೆ ಕಾಡೆ 65. ಸೊ ಗೌಜ್ ಲಕ್ಕಿ ಇದೆ ಗುರುವೆ, ಗೌಜ್ ಲಕ್ಕಿ 65 ಇದೆ. Chicken fried rice. So chicken fried rice ಬಂದು ಎಲ್ಲ ಕಡೆ ನಾರ್ಮಲಾಗೆ ನಾರ್ಮಲ್ ರೈಸಲ್ಲಿ ಟ್ರೈ ಮಾಡಿರ್ತೀರ. ಸೊ ಬಟ್ ಇವ್ರು ಬಂದು ಆ ತಮಿಳ್ನಾಡು ಸ್ಟೈಲ್ ವೈಬ್ ಇರಲಿ ಅಂತ, ಅವ್ರವ್ರ ಸ್ಟೈಲ್ ವೈಬ್ ಇರಲಿ ಅಂತ ಬಾಸ್ಮತಿ ರೈಸಲ್ಲಿ ಮಾಡ್ತಾರೆ. ಸೊ ನೀವು ವೆಯ್ಟ್ ಮಾಡ್ತಿರೋದು, ನಾನು ವೆಯ್ಟ್ ಮಾಡ್ತಾ ಇದ್ದಿದ್ದಂತಹ ಆ ಒಂದು ಡಕ್ಕು ಫ್ರೈ, ಆ ಮೀಟ್ನ ಟ್ರೈ ಮಾಡೋಕ್ಕೆ ತುಂಬ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. Then ಪರೋಟಾಗೆ ಸಾಲ್ನ ಐತೆ. ಫೈನಲ್ ಆಗಿ ಒಂದು ಐಟಮು ಬ್ರೈನ್, ಅದು ಬರೋದು ಬ್ಯಾಲೆನ್ಸ್ ಇದೆ, ಅದು ಬಂದರೆ ಹಾಗೆ ಶುರು ಮಾಡೋಣಂತೆ. ಕರ್ಬೇವು ಚಿಕನು, ಸೊ ಅದು ಹೇಗಿದೆ ಅನ್ನೋದು ನೋಡೋಣ. ಸೊ ಒಂದೊಳ್ಳೆ ಮಸಾಲೆ, ನಿಜ ನೀವೇ ಅಂದ್ಕೊಳ್ಳಿ, ಆ ಚಿಕನ್ ಇರಲಿ, ಆ ಮಟನ್ ಇರಲಿ, ಆ ಸೈಡ್ಸ್ ಇರಲಿ, ಆ ಮಸಾಲೆ ಇರಬೇಕಲ್ಲ, ಪ್ಯಾಕ್ಡಾಗಿ ಮಸಾಲೆ ಇದ್ರೆ ತಾನೇ ಅದು ನಿಮಗೆ ಸಖತ್ತಾಗಿರುತ್ತೆ. ಸೊ ಜಸ್ಟ್ ಗೋ, ಹಾಗೆ ಪ್ರೂವ್ ಆಗ್ತೈತೆ.
ಆ ಕರ್ಬೇವು ಸೊಪ್ಪಿನ ಘಮ ಜಾಸ್ತಿ ಬರ್ತೈತೆ. ನಂತರ ಬಂದು ಇವ್ರು ಹಾಕಿರೋ ಆ ಬಳಸಿರೋ ಮಸಾಲೆ ಇರಲಿ, ಅದು ಬಂದು ಅದ್ಭುತವಾಗೈತೆ. ಆ್ಯಕ್ಚುಲಿ ಇವೆಲ್ಲ ಬಂದು ನೀವು ಆ ರೈಸ್ ಒಟ್ಟಿಗೆ ಆ ವೈಟ್ ರೈಸ್ ತೊಗೊಳ್ಳಿ, ಯಾರಾದ್ರೂ ಸಿಗೋ ಒಂದು ಸಾಂಬಾರು ತೊಗೊಳ್ಳಿ, ಒಟ್ಟಿಗೆ ಚಿಕನ್ ಹಾಕೊಂಡು ಪ್ಯಾಕ್ ಮಾಡೋಗಿ ಸಾಕಾಗಿರುತ್ತೆ. ಸ್ವಲ್ಪ ರೈಸ್ ಹಾಕ್ಕೊಂಡು ಹಾಗೆಯೇ ಅದರಲ್ಲಿರೋ ಒಂದು ಪೀಸು, ಜಸ್ಟು ಆ ರೈಸ್ ಮಾತ್ರ ಟ್ರೈ ಮಾಡ್ತೀನಿ ಮೊದಲು, ಹೇಗಿದೆ ಅನ್ನೋದು ನೋಡೋಣ. ಬಂದೆ ಮಧ್ಯಾಹ್ನ ಹೊತ್ತು ಆಲ್ಮೋಸ್ಟ್ ನಾನು ಬಂದಿದ್ದ ಟೈಮ್ ಬಂದು ನಿಮಗೆ ಒಂದು ಪೀಕ್ ಅವರೆಲ್ಲ ದಾಟಿ ಒಂದು 2 ಗಂಟೆ ಮೇಲೆ ಬಂದೆ. ಆ್ಯಕ್ಚುಲಿ 1 ಗಂಟೆಗೆ ಬಂದರೆ ಈ ಟೇಬಲೇ ನಿಮಗೆ ಖಾಲಿ ಇರಲ್ಲ, ಅಷ್ಟು ಕ್ರೌಡ್ ಆಗಿರುತ್ತೆ ಇಲ್ಲಿ. ಮೈಲ್ಡ್ ಆಗೈತೆ ಬಿರಿಯಾನಿ ರೈಸು, ಮೈಲ್ಡ್ ಆಗಿದ್ರು ಸಹ ಒಂದು ಫ್ಲೇವರ್ಫುಲ್ ಆಗಿ, ಓಕೆನಾ. ಆ ಘಮ ಬಿರಿಯಾನಿಯಲ್ಲಿ ಘಮ ಬಂದು ಅದ್ಭುತವಾಗೈತೆ. ಸುಮಾರು ಸೊ ಒಂದು ಪೀಸ್ ತಗೊಂಡು ಸ್ವಲ್ಪ ರೈತ ಇಕ್ಕಿ ರೈಸ್ ಒಟ್ಟಿಗೆ ಪ್ಯಾಕ್ ಮಾಡಿ ಒಂದು ಬೈಟ್ ಹೋಗೋಣ ಹಾಗೆ. ಇದು ರಿಯಲಿ ಫುಲ್ ಡ್ಯಾಡ್ ಆಗಿದ್ದೆ. ನಿಮಗೆ ಜಾಗ ತೋರಿಸ್ಕೊಡ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶ ಈ ಒಂದು ವಿಡಿಯೋ ಮಾಡ್ತಿರ್ತೀವಿ. ಇದರೊಟ್ಟಿಗೆ ಡ್ರೈವರ ಈ ಒಂದು ಹುಲ್ಲೂರು ಫಿಶ್ನ ಟ್ರೈ ಮಾಡೋಣ. ಜಸ್ಟ್ ಹಾಗೇ ಒಂದೇ ಒಂದು ಪೀಸ್ ಸೆಂಟ್ರಿಂದ ಬ್ರೋಕ್ ಮಾಡಿ ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಪಾಪ. ಫಿಶಲ್ಲೂ ಅಷ್ಟೇ, ಫಿಶಲ್ಲಿ ಮೇಯ್ನ್ ಬಂದಿರೋ ಆ ಮಸಾಲೆ ಸೆಂಟ್ರ್ ಮುಳ್ಳು ಕರೆಕ್ಟಾಗಿ ಆ ಮೀನಿನ ಫ್ಲೇವರ್ ನಿಮಗೆ ಕಂಪ್ಲೀಟಾಗಿ ಬರುತ್ತೆ. ಒಟ್ನಲ್ಲಿ ಮಸಾಲೆ ಒಟ್ಟಿಗೆ ಸೂಪರ್ ಗುರು. ಇನ್ನೂ ಬಿಸಿ ಬಿಸಿಯಾಗಿ ಐತಲ್ಲ ಗುರು ಇದು. ಜಸ್ಟ್ ಒಂದೇ ಒಂದು ಸಿಪ್ ಹೊಡಿಯೋಣ. ನೆಗಡಿ ಬಂದಿನ ಕಡೆ ಹೊಂಟೋಗ್ಬಿಡುತ್ತೆ ಹಂಗೆ. ಪೆಪ್ಪರ್ ನಾವು ಹೇಳೋದೇ ಬೇಡ, ಯಥೇಚ್ಛವಾಗಿ ಅವರೇ ಪೆಪ್ಪರ್ ಹಾಕಿ ಕೊಟ್ಟವ್ರು ಇದರಲ್ಲಿ. ಸೊ ಸೂಪ್ ಇದೆ ಮಸ್ಟ್ ಮಸ್ಟ್ ಟ್ರೈ. ಸ್ಟಾರ್ಟಿಂಗಲ್ಲಿ ಬಂದರೆ ಸೂಪ್ನ ಮಸ್ಟ್ ಮಸ್ಟಾಗಿ ಟ್ರೈ ಮಾಡಿ. ನೆಕ್ಸ್ಟ್ ಬಂದು ನಿಮಗೆ ಗೌಸ್ಲಕ್ಕಿ ಟ್ರೈ ಮಾಡೋಣ. ಆಹಾ, ಗೌಜ್ಲಕ್ಕಿ ಕಾಲು ಬಂದು ಚಿಕ್ಕ ಕಾಲು, ಬಟ್ ಆ ಚಿಕ್ಕ ಕಾಲಲ್ಲಿ ಟೇಸ್ಟ್ ಬಂದು ಸಖತ್ತಾಗಿರುತ್ತೆ. ಸೂಪರ್. ನೆಕ್ಸ್ಟ್ ಬಂದು ಪರೋಟ, ಒಂದು 3 ವೆರೈಟೀಸ್ ಆಫ್ ಪರೋಟ ಇದೆ. ಅದರೊಟ್ಟಿಗೆ ಬೋಟಿ ಮತ್ತು ಡಕ್ಕಿದೆಲ್ಲ ಸಹ ಅದನ್ನ ಹಾಗೆ ಟ್ರೈ ಮಾಡ್ಕೋತೀನಿ. ಸೊ ಲೈಟಾಗಿ ಬೋಟಿ ಹಾಕ್ಕೊಂಡು ಪ್ಲೇನ್ ಪರೋಟ, ಸೊ ಅದನ್ನು ಟ್ರೈ ಮಾಡೋಣ. ಆ್ಯಕ್ಚುಲಿ ಪರೋಟ ಅಲ್ಲೇ ಇನ್ನೂ ಹಲವಾರು ವೆರೈಟೀಸ್ ಇದೆ, ಬಟ್ ನಾನು ಬಂದು ಒಂದು 3 ವೆರೈಟಿ ಕೊಡಿ ಸಾಕಂತ ಕೇಳಿರೋದು. Because paratha ಅಲ್ಲಿ ಏಕ್ದಮ್ ಆಗೈತೆ, ನಿಮಗೆ ಮೀಲ್ಸಲ್ಲಿ ಬೇರೆ ಬೇರೆ ವೆರೈಟಿ ಸಿಗುತ್ತೆ. ಸಾಕಾದಾಗಿ ಬಂದಾಯಿತು. ಅದರೊಟ್ಟಿಗೆ ಹಂಗೆ ಕಿಳಿ ಪರೋಟ. ಅಬ್ಬೇ ಕ್ಯಾಮ್ರಾ ಬಂತು ನಾಯಿ ಸುಳ್ಳು ಹಂಗೆ ಐಟಮ್ಸ್ ಬೇಜಾನಿದೆ, ನನಗೆ ಬ್ರೋ ಹೆಲ್ಪ್ ಮಾಡ್ತಾವ್ರಪ್ಪ. ಕಿಳಿ ಪರೋಟ ಆದರೂ ತಿಂದು ತುಂಬ ದಿವಸ ಆಯಿತು. ಇವತ್ತು ಕಿಳಿ ಪರೋಟ ಒಂದು ಪ್ಲೇಟೆ.
ಆಮ್ಲೆಟ್ ತಿಂತಿದ್ದೀನಾ ಅಥವಾ ಚಿಕನ್ ತಿಂತಿದ್ದೀನಾ ಅಥವಾ ಇವ್ರು ಪರೋಟ ತಿಂತಿದ್ದೀನಾ, ನನಗೆ ಅಷ್ಟು ಸಾಫ್ಟಾಗಿ ನಿಮಗೆ ಫುಲ್ಲು ಕುಕ್ ಆಗಿರೋದು. ಎಕ್ದಮ್ ಮೇನ್ಲಿ ಬಂದು ಬಾಳೆ ಎಲೆ, ಸೊ ಅದರ ಘಮ ಬಂದು ನಿಮಗೆ ಆ ಕಿಳಿ ಪರೋಟ ಪೂರ್ತಿ ನಿಮಗೆ ಬರುತ್ತೆ. ಪರೋಟ ಮಾತ್ರ ಸಾಕದಾಗಿ ಸೋಕಾಗೈತೆ ಆ ಒಂದು ಕರಿಯಲ್ಲಿ. ಸೊ ಶೇರ್ವಾ ಶೇರ್ವಾ ಅಲ್ಟಿಮೇಟು. ಒಟ್ಟಿಗೆ ಚಿಕನ್ ಪೀಸ್ ಹಾಕ್ತಾರಲ್ಲ, ಅದು ನಿಮಗೆ ಸಾಕದಾಗಿ ಬೆಂದಿರುತ್ತೆ, ಅದು ಆರಾಮಾಗಿ ಟ್ರೈ ಮಾಡಿ. ನೆಕ್ಸ್ಟ್ ಬಂದು ಗೋ ವಿತ್ ಈ ಒಂದು ಬ್ರೈನ್, ಗೋಟ್ ಬ್ರೈನ್ ಇದೆಯಲ್ಲ, ಸೊ ಅದನ್ನು ಟ್ರೈ ಮಾಡೋಣ. ಆ ರೈಸ್ ಒಟ್ಟಿಗೆ ಹಾಗೆ ಪ್ಯಾಕ್ ಮಾಡೋದ್ರೆ ಒಂದು ಟೇಸ್ಟ್ ಕೊಡುತ್ತೆ ನೋಡಿ, ಅದು ಅದ್ಭುತವಾಗಿರುತ್ತೆ. ಈ ಥರ ನೀವು ಇಲ್ಲಿ ಬಂದರೆ ಟ್ರೈ ಮಾಡಿ, ನಿಮಗೆ ಆ ಐಟಮ್ಸ್ ಇಷ್ಟ ಆಗುತ್ತೋ ಅದನ್ನು ತಗೊಂಡು ಆರಾಮಾಗಿ ಬರ್ಸಿ. ಸೂಪರ್ ಬ್ರೈನ್ ಹಂಗೆ ಕರ್ಗೋಗುತ್ತೆ ನಿಮ್ಮ ಬಾಯಲ್ಲಿ. ಆ್ಯಂಡ್ ಆ ಬಿರಿಯಾನಿ ತಿಂತಿರೋ ಒಂದು ಮೈಲ್ಡಾಗಿರುತ್ತಲ್ಲ ಫ್ಲೇವರು, ಆ ಫ್ಲೇವರ್ ಹೊರಟೋಗಿ ಆ ಬ್ರೈನಿನ ಅದರ ಒಂದು ಟೇಸ್ಟ್ ಒಟ್ಟಿಗಿರೋ ಮಸಾಲೆ ಎಲ್ಲ ನಿಮಗೆ ಒಂದು ಬೇರೆ ಟೇಸ್ಟ್ ಇರುತ್ತೆ. ಸೂಪರ್. ಇದು ನೀವು ಮುಂದೆ ಬಂದು ನೋಡಿದ್ರೆ ಎಲೆನ ಏನಂತ ಕೇಳ್ತಾರೆ, ಎಲ್ಲ ಐಟಮ್ಸ್ ಹಂಗೆ ಇಕ್ಕಿದ್ದೀನಿ ಪಕ್ಕ ಪಕ್ಕ ಪಕ್ಕದಲ್ಲೇ. ಸೊ ನೆಕ್ಸ್ಟ್ ಬಂದು ಬನ್ ಪರೋಟ ಇದೆ, ಬಟ್ ಬನ್ ಪರೋಟ ತಿನ್ನೋ ಅಷ್ಟು ಜಾಗ ಈಗ ನನಗಿಲ್ಲ. ಇವರ ಲಾಪ ಟ್ರೈ ಮಾಡೋಣ. ನಾ ಸ್ಟಫ್ಡ್ ಪರೋಟ ಅಂತಲೇ ಕರಿಬೋದು. ಸೊ ಒಳಗಡೆ ಬಂದು ನಿಮಗೆ ಚಿಕನು ಇವೆಲ್ಲ ಇರ್ತದೆ. ಬೇರೆ ಲೆವೆಲ್ ಟೇಸ್ಟಲ್ಲಿ ಆಯ್ತಾ ಇದು. ಚಿಕನ್ ಫ್ರೈಡ್ ರೈಸ್ ಟ್ರೈ ಮಾಡೋಣ. ಸೊ ಈರುಳ್ಳಿ ಕೊಟ್ಟವ್ರೆ, ಈರುಳ್ಳಿ ನಮಗೆ ಸದ್ಯಕ್ಕೆ ಬೇಡ, ಈರುಳ್ಳಿ ಸೈಡ್ ಇರಲಿ. Basmati rice chicken fried rice ಅದೇ ಇಂಪಾರ್ಟೆಂಟ್ ಇಲ್ಲಿ. ಪಾಪ ಚಿಕನ್ ಫ್ರೈಡ್ ರೈಸು ಹೆಂಗೆ ಹೆಂಗೆ ತಿಂದಿದ್ದೀನಿ, ಬಟ್ ಬಾಸ್ಮತಿ ರೈಸಲ್ಲಿ ಚಿಕನ್ ಫ್ರೈಡ್ ರೈಸ್ ಟ್ರೈ ಮಾಡ್ತಾರೆ ಇದೇ ಮೊದಲು. ಆ ಕಬಾಬ್ಗೂ ಒಂದು ರೀತಿ ಲೋಕಲ್ ಒಂದು ಸ್ಟ್ರೀಟ್ ಸ್ಟೈಲ್ ಆ ಒಂದು ಫುಡ್ಡಿನ ಒಂದು ಟೇಸ್ಟ್, ಒಂದು ವೈಬ್ ನಿಮಗೆ ಈ ಒಂದು ಚಿಕನ್ ಫ್ರೈಡ್ ರೈಸಲ್ಲಿ ಸಿಗುತ್ತೆ. ಅಲ್ಟಿಮೇಟು ಫ್ರೈ ಟ್ರೈ ಮಾಡೋಣ ಗುರುವೆ. ಸೊ ಐಟಮ್ಸ್ ಬಂದು ನಿಮಗೆ ನನಗೆ ಪ್ಲೇಟಲ್ಲಿ ಸರ್ವ್ ಮಾಡಿರೋದು ಕಡಿಮೆನೇ, ನಿಮಗೆ ಬಂದರೆ ಏನೋ ಜಾಸ್ತಿನೇ ಸಿಗುತ್ತೆ. ನಾನು ಬಂದಿರೋದು ಸಿಂಗಲ್ ಅಲ್ವಾ, ಸೊ ಎಲ್ಲ ಸ್ವಲ್ಪ ಸ್ವಲ್ಪ ಕುಡಿಯೋದ ತಗೊಂಡೆ. ಬಟ್ ನೀವು ಬಂದಾಗ ಪ್ಲೇಟ್ ಪೂರ್ತಿ ಸಿಗುತ್ತೆ, ಓಕೆನಾ? ಸೊ ಈ ಒಂದು ಡಕ್ ಫ್ರೈಲಿ ಮೋಸ್ಟ್ಲಿ ಮೂಳೆ ಜಾಸ್ತಿ ಇರಬೇಕು, ಬಟ್ ಆ ಮೀಟಿನ ಟೇಸ್ಟ್ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ಅಂತಂದವ್ರೆ. ಸೊ ಒಂದೇ ಒಂದು ಪೀಸು ತಗೊಂಡು ಜಸ್ಟ್ ಗೋ ಹಾಗೆ ಒಂದು ಬೈಟು, ಅಪ್ಪ ಅಪ್ಪ ಫುಲ್ ಗ್ರೇವಿಯಲ್ಲಿ ಡಿಪ್ ಆಗಿ ಬೇರೆ ಲೆವೆಲ್ ಆಗೈತೆ ಇದು. ಒಂದು ಕ್ಯಾಮ್ರಾ ನೋಡ್ಲಾ ಇದನ್ನ ನೋಡ್ಲಾ ಅನ್ನೋ ಒಂದು ಫೀಲ್ ನನಗೀಗ. ಆ್ಯಕ್ಚುಲಿ ಡಕ್ ಮೀಟ್ ನಿಮಗೆ ಲೈಟಾಗಿ ಸ್ವಲ್ಪ ಹಾರ್ಡಾಗಿರುತ್ತೆ. ನಾರ್ಮಲ್ ನಾವು ಚಿಕನ್ ತಿಂತೀವಲ್ಲ ಅದಕ್ಕಿಂತ ಒಂದು ರೀತಿ ಮಟನ್ ಲೆಕ್ಕ ಆಗ್ಬೋದು, ಲೈಟಾಗಿ ಮಟನ್ ಸ್ವಲ್ಪ ಹಾರ್ಡೆ, ಬಟ್ ಈ ಒಂದು ಡಕ್ ಮೀಟ್ ಬಂದು ಅದನ್ನು ಕಾಂಪಿಟೇಟಿವ್ ಆಗಿ ನಿಮಗೆ ಪರ್ಫೆಕ್ಟ್ ಆಗಿರುತ್ತೆ.
ಹಾಂ, ಡಕ್ ಮೀಟ್ ಲವರ್ಸ್ ಆಗಿದ್ರೆ ಡೆಫಿನೆಟ್ಲಿ ಇಷ್ಟಪಡ್ತೀರಾ, ಓಕೆನಾ? ಸೊ ಏನಾರ ಯೂನಿಕ್ಕಾಗಿ ಟ್ರೈ ಮಾಡಬೇಕು ಅಂತಂದರೆ ನಾರ್ಮಲಾಗಿ ಚಿಕನ್ ಟ್ರೈ ಮಾಡ್ತೀರಾ, ನಾಟಿ ಕೋಳಿ ಟ್ರೈ ಮಾಡ್ತೀರಾ, ಡಕ್ ಟ್ರೈ ಮಾಡಬೇಕಂದ್ರೆ ಡೆಫಿನೆಟ್ಲಿ ನೀವು ಇಲ್ಲಿ ಬರ್ಬೋದು. ನಾವು ಆಲ್ರೆಡಿ ಅಂತ ಮಸ್ತು ಒಂದು ಬೇರೆ ಲೆವೆಲ್ ಒಂದು ನಾನ್ ವೆಜ್ ಫೀಸ್ಟು. ಎಸ್ಪೆಷಲಿ ಬಂದು ಅವರ ಬಿರಿಯಾನಿ ಇರಲಿ, ಪರೋಟ ಐಟಮ್ಸ್ ಇರಲಿ, ಎಸ್ಪೆಷಲಿ ಸೈಡ್ಸು. ಸೊ ಆಲ್ಮೋಸ್ಟ್ ನಾನು ಇವ್ರ ಹತ್ರ ಒಂದು 4 to 5 variety of ಸೈಡ್ಸ್ನ ಟ್ರೈ ಮಾಡಿದೆ. ನನಗೆ ಅದರಲ್ಲಿ ಇಷ್ಟ ಆಗಿದ್ದು ಬಂದು ಯೂನಿಕ್ ಆಗಿ ಅವರ ಡಕ್ಕು, ನಂತರ ಬಂದು ಅವರ ಒಂದು ಬೋಟಿ ಇರಲಿ, ರಾ ಸ್ಮೆಲ್ ಇಲ್ಲದೆ ಒಂದು ಮನೇಲಿ ಮಾಡಿದ್ರೆ ಹೇಗಿರುತ್ತೆ, ಓಕೆನಾ? ಎಲ್ಲ ಕರೆಕ್ಟಾಗಿ ವಾಶ್ ಮಾಡಿ ಕರೆಕ್ಟ್ ಪದಾರ್ಥದಲ್ಲಿ ಒಂದು ಮಸಾಲೆ ಹಾಕಿ ಕರೆಕ್ಟಾಗಿ ಬೇಯಿಸಿ ಕೊಡ್ತಾರಲ್ಲ, ಸೊ ಅದೇ ರೀತಿ ಒಂದು ಕುಕಿಂಗ್ ಕೌನ್ಸಿಲ್ ನನಗೆ ಕಾಣಿಸ್ತು. ಬ್ರದರ್, ಒಂದು ಹಾಯ್ ಹೇಳಿ ಹಾಗೆ. ಸೊ ಏನೇನು ಸಿಗುತ್ತೆ ನನಗೆ ಹೋಗಿಟ್ಟೆ?
ಇಲ್ಲಿ ಪರೋಟ, ಬನ್ ಪರೋಟ, ಕೊತ್ತು ಪರೋಟ, ಕಿಲಿ ಪರೋಟ, ಬಿರಿಯಾನಿ, ಫ್ರೈಡ್ ರೈಸ್, ನೂಡಲ್ಸ್, ಕರಿ ಸೋರು. ಸ್ಟಾರ್ಟರ್ಸಲ್ಲಿ ಮಟನ್ ಬೋಟಿ, ಮಟನ್ ಲಿವರ್ ಬ್ರೈನ್, ನಾಟುಕೋಳಿ, ಡಕ್ ಕ್ರಮ್ಸ್, ಫಿಶ್, ಪ್ರಾನ್ಸ್ ಪೂರ ಸಿಗುತ್ತೆ.
ಡಕ್ಕು. ಓಕೆ, ಸೊ ಪರೋಟ ನೋಡಿದ್ರೆ ನಿಮ್ಮ ಹತ್ರ ಒಂದು 10 ವೆರೈಟೀಸ್ ಮೇಲಿದೆಯಲ್ಲ?
ಹಾಂ, ಇದು TC main road, Anantapur circle ಸ್ವಲ್ಪ ಮುಂದೆ.
ಆಪೋಸಿಟ್ ನಿಮಗೆ ಅಲ್ಲೇ ಟೋಟಲ್ ಎನರ್ಜೀಸ್ ಅಂತ ಒಂದು ಬಂಕ್ ಇದೆ. ಸೊ ಎಕ್ಸಾಕ್ಟ್ಲಿ ಅದ್ರ ಆಪೋಸಿಟ್ ಲೊಕೇಟ್ ಆಗಿರುತ್ತೆ. ಡಿಸ್ಕ್ರಿಪ್ಷನ್ ಅಡ್ರೆಸ್ ಆಗಿದ್ದೀನಿ, ಚೆಕ್ಔಟ್ ಮಾಡಿ. ಸೊ ನಾನಂತೂ ಬೇರೆ ಲೆವೆಲಾಗಿ ಎಂಜಾಯ್ ಮಾಡಿದೆ. ಸೊ ನೀವು ಸುತ್ತಮುತ್ತ ಇದ್ದೀರಾ ಅಂತಂದರೆ ಡೆಫಿನೆಟ್ಲಿ ಒಮ್ಮೆ ಬಂದು ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಕೆಳಗಡೆ ಕಮೆಂಟಲ್ಲಿ ತಿಳಿಸಿ. ಸೊ ನಾಳೆ ಇನ್ನೊಂದು ಹೊಸ ವಿಡಿಯೋಲಿ ಸಿಗೋಣ. Until then, bye from Shahrukh.